ಅಮ್ಮಣ್ಣಯವರೇ, ನೀವು yakshagana ರಂಗಕ್ಕೆ ಇಳಿಯುವಂತಹ ಒಂದು ಕಾಲಘಟ್ಟದಲ್ಲಿ yakshagana ದ ಸ್ಥಿತಿಗತಿ ಹೇಗಿತ್ತು ಮತ್ತು ನೀವು ಭಾಗವತಿಕೆಯನ್ನೇ ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಏನಾದರೂ ಕಾರಣ ಇತ್ತ? ನಿಮ್ಮ ಮೇಲೆ ಪ್ರಭಾವ ಬೀರಿದಂತಹ ಆಗಿನ ಕಾಲಘಟ್ಟದ ಕಲಾವಿದರುಗಳು ಯಾರ್ಯಾರು?
ಯಕ್ಷಗಾನದಲ್ಲಿ ಮೊದಲು ಬೇರೆ ಮಾಧ್ಯಮಗಳು ಇರಲಿಲ್ಲ. ಹಾಗಿರುವಾಗ ಯಕ್ಷಗಾನಕ್ಕೆ ಜನರಿಗೆ, ಸಾಮಾನ್ಯರಿಗೆ ಹೆಚ್ಚಾಗಿ ಯಕ್ಷಗಾನದಲ್ಲಿ ಒಲವು ಜಾಸ್ತಿ. ಯಾಕಂತ ಹೇಳಿದ್ರೆ ಬೇರೆ ಮಾಧ್ಯಮಗಳೇ ಇರಲಿಲ್ಲ. ಯಕ್ಷಗಾನದ ಕಲಾವಿದರಿಗೂ ಒಂದು ಸ್ಥಾನಮಾನ ಇತ್ತು. ಮತ್ತೆ ಮೊದಲಿನ ಕಲಾವಿದರು ಅಂತ ಹೇಳುವಾಗ ಈಗ ಸಾಮಾನ್ಯವಾಗಿ ಮಂಡೇಚರ ಕಾಲದಲ್ಲಿ, ಕಡತೋಕ ಇವರಿಂಥವರ ಕಾಲದಲ್ಲಿ ಯಕ್ಷಗಾನಕ್ಕೆ ಬಹಳ ಪ್ರಾಧಾನ್ಯತೆ ಇತ್ತು. ಮತ್ತೆ ನನಗೆ ಅದರಲ್ಲಿ ಒಲವು ಅಂತ ಹೇಳಲಿಕ್ಕೆ ನಾನು ಮೊದಲು ಮೃದಂಗ ಬಾರಿಸ್ತಿದ್ದೆ. ಆಮೇಲೆ ಯಕ್ಷಗಾನದಲ್ಲಿ ಬಹಳ ಆಸಕ್ತಿ, ನನ್ನ ಬಾಲ್ಯದಿಂದಲೇ ಬಹಳ ಆಸಕ್ತಿ ನನಗೆ. ಹಾಗೆ ಚೆಂಡೆ ಮೃದಂಗ ಬಾರಿಸ್ತಿದ್ದೆ. ಮತ್ತೆ ಇದರ ಎಡೆಯಲ್ಲಿ ನನ್ನ ಅಕ್ಕನೊಂದಿಗೆ ನಾನು ಸ್ವಲ್ಪ ಸಂಗೀತ ಕೂಡ ಅಭ್ಯಾಸ ಮಾಡಿದೆ. ಕಂಠ ಒಳ್ಳೆಯದಿತ್ತು. ಮತ್ತು ನನ್ನ ಚಿಕ್ಕಪ್ಪ ನನಗೆ ಬಹಳವಾಗಿ ಸಪೋರ್ಟ್ ಮಾಡಿದರು ಇದಕ್ಕೆ. ನಮ್ಮ ಫ್ಯಾಮಿಲಿ ಯಕ್ಷಗಾನದ ಫ್ಯಾಮಿಲಿ, ಆದ ಕಾರಣ ಅದರ ಮೇಲೆ ಸ್ವಾಭಾವಿಕವಾಗಿ ಒಲವು ಜಾಸ್ತಿ ನನಗೆ. ಆಮೇಲೆ ನನಗೆ ಮಂಡೆಚ್ಚರು ಬಹಳವಾಗಿ ಪ್ರಭಾವ ಬೀರಿದರು. ಅದರಿಂದಾಗಿ ಒಂದು ವರ್ಷ ಮಂಡೆಚ್ಚರಿಗೆ ಸಾಥಿಯಾಗಿ, ಮೃದಂಗ ಸಾಥಿಯಾಗಿ ನಾನು ಕರ್ನಾಟಕ ಮೇಳದಲ್ಲಿ ತಿರುಗಾಟ ಮಾಡಿದೆ. ನೆಕ್ಸ್ಟ್ ವರ್ಷ ನಾನೇ ಸ್ವಂತ ಯಕ್ಷಗಾನಕ್ಕೆ ನನ್ನ ಸಂಗೀತವನ್ನು ನಾನು ಅಳವಡಿಸಿಕೊಂಡು ಒಂದು ವರ್ಷ puttur ಮೇಟ ಮೇಳದಲ್ಲಿ ತಿರುಗಾಟ ಮಾಡಿದೆ. ನಂತರ ಮಂಡೆಚ್ಚರೇ ನನ್ನನ್ನು ಕರೆದು ಆಮೇಲೆ ನನಗೆ ಕೆಲವೆಲ್ಲ ಪ್ರಸಂಗಗಳ ಒಂದು ಯಾವುದು ಅನುಭವಗಳು, ಪೌರಾಣಿಕ ಪ್ರಸಂಗಗಳ ಅನುಭವಗಳು, ಮತ್ತೆ ಹಾಡುಗಾರಿಕೆಯನ್ನು ಯಾವ ರೀತಿಯಲ್ಲಿ, ಸಂಗೀತ ರಾಗವನ್ನು ಯಾವ ರೀತಿಯಲ್ಲಿ ಹಾಡುಗಾರಿಕೆಯಲ್ಲಿ ಯಕ್ಷಗಾನಕ್ಕೆ ಬಳಸಬೇಕು ಎಂಬ ಒಂದು ಆ ಒಂದು ದಾರಿಯನ್ನು ನನಗೆ ಅವರು ಪರಿಚಯ ಮಾಡಿಕೊಟ್ರು. ಆ ಪ್ರಕಾರ ಅದರಲ್ಲಿ ನಾನು ಮುಂದುವರೆದುಕೊಂಡು ಬಂದೆ.
ಈಗ ಮಂಡೇಚರ ಪ್ರಭಾವಕ್ಕೆ ನೀವು ಒಳಗಾದ್ರೂ ಕೂಡ ಆಮೇಲೆ ನಿಮ್ಮದೇ ಆದಂತಹ ಒಂದು ದಾರಿಯನ್ನು ನೀವು ಕಂಡುಕೊಂಡ್ರಿ.
ಹೌದು
ಇದಕ್ಕೆ ಏನು ಅನಿವಾರ್ಯತೆ ಇತ್ತು ನಿಮಗೆ? ಅಂದ್ರೆ ವ್ಯವಹಾರಕ್ಕೆ ಇಳಿದಾಗ ಯಕ್ಷಗಾನದಲ್ಲಿ ವ್ಯವಸಾಯ ಅಂತ ಆಗುವಾಗ ಕೆಲವು ಮಾರ್ಪಾಟುಗಳನ್ನು ಮಾಡಬೇಕಾದಂತಹ ಅನಿವಾರ್ಯತೆ ಪ್ರಾಯ ಕಂಡು ಬರ್ತದೆ.
ಹೌದೌದು.
ಇಂಥ ಒಂದು ಅನಿವಾರ್ಯತೆಯನ್ನು ಏನಾದ್ರೂ ನೀವು ಕಂಡುಕೊಂಡ್ರು?
ಅನಿವಾರ್ಯತೆ ಅಂತ ಏನಿಲ್ಲ, ಅಂತೂ ಮಂಡೆಚ್ಚರ ಪ್ರಭಾವವೇ ಇದಕ್ಕೆ ಕಾರಣ. ನಾನು ಬಹಳವಾಗಿ ಅವರ ಹಾಡುಗಾರಿಕೆಗೆ ನಾನು ಮನಸೋತಿದ್ದೆ. ಮತ್ತೆ ನನಗೆ ಈಗ ಏನು ಅಂತ ಹೇಳಿದ್ರೆ, ನಾನು ಕಸುಬಿಗೆ ಹೊಂದಿಕೊಂಡಿದ್ದೇನೆ. ಆಮೇಲೆ ಕಲಾವಿದರಿಗೆ ವ್ಯವಸಾಯ ಮಾಡಬೇಕಾಗ್ತದೆ, ಕಸುಬದು. ಆಮೇಲೆ ಸ್ವಲ್ಪ ಅದನ್ನು ನಾವು ವ್ಯವಸಾಯ ಅಂತ ಹೇಳಿದರೆ ನಮ್ಮ ರೀತಿಯಲ್ಲಿ ಒಂದು ಜೀವನಕ್ಕೆ ಅದನ್ನು ಅಳವಡಿಸಿಕೊಂಡಿದ್ದೇವೆ. ಇಂಥ ಒಂದು ಅನಿವಾರ್ಯತೆ ಈಗಲೂ ಉಂಟು, ನನಗೆ ಮೊದಲು ಇತ್ತು. ಕಲೆಯನ್ನೇ ನಂಬಿಕೊಂಡು ಬದುಕಿದವರು ನಾವು.
ಈಗ ಹಾಡುಗಾರಿಕೆಯ ಕ್ರಮದಲ್ಲೂ ಕೂಡ ಮೊದಲಿನ ಹಾಗಲ್ಲ, ಬಹಳಷ್ಟು ವ್ಯತ್ಯಾಸಗಳಾಗಿವೆ.
ಉಂಟು.
ಪರಂಪರೆಯನ್ನೇ ನಂಬಿಕೊಂಡು ಸಂಪ್ರದಾಯವನ್ನೇ ನಂಬಿಕೊಂಡು ಈಗಿನ ಭಾಗವತಿಕೆ ಇಲ್ಲ, ಬಹಳಷ್ಟು ಮಾರ್ಪಾಟುಗಳಾಗಿವೆ. ಕೆಲವು ನಿಮ್ಮ ಹಾಡುಗಾರಿಕೆಯನ್ನು ಕೇಳುವಾಗ ಕೆಲವು ಮಂದಿ ನಾನು ಹೇಳುವುದು ಕೇಳಿದ್ದೇನೆ, ಭಾವಗೀತೆಯ ಶೈಲಿಯನ್ನು ನೆನಪಿಸ್ತದೆ ಅಂತ. ಇದು ನಿಮ್ಮಲ್ಲಿ ಸಂತೋಷ ಕೊಟ್ಟಿದೆಯೋ ಅಥವಾ ನಿಮ್ಮಲ್ಲಿ ಕೀಳರಿಮೆಯನ್ನು ಮೂಡಿಸಿದೆ?
ಇದು ಸಂತೋಷ ನನಗೆ ಕೊಟ್ಟಿದೆ. yakshagana ಹಾಡುಗಾರಿಕೆ ಅಂದರೆ ಬರೀ ಸಂಪ್ರದಾಯ. ಯಕ್ಷಗಾನಕ್ಕೆ ಇದಿಷ್ಟರವರೆಗೆ ಯಾರೂ ಸಂಪ್ರದಾಯ ಅಂತ ಬರೀಲಿಲ್ಲ. ಅದು ಹೇಗೆ ನಡ್ಕೊಂಡು ಬಂದಿದೆ ಅಂತ ಹೇಳಿದ್ರೆ ಗುರುಗಳ ಮುಖಾಂತರವಾಗಿ. ಈಗ ಬಲಿಪರ ಶೈಲಿ ಅಂತ, ಬಲಿಪರ ಬಲಿಪರಿಗೆ ಒಬ್ಬರು ಗುರುಗಳು ಇದ್ರು. ಅವರು ಇದು ಹೇಗೆ ಅಂತ ಹೇಳಿದ್ರೆ ಅದು ಗುರು ಶಿಷ್ಯರ ಸಂಬಂಧವಾಗಿ yakshagana ನಡೆದುಕೊಂಡು ಬಂತು. ಅದಕ್ಕೆ ಸಾಮಾನ್ಯವಾಗಿ ಮೈಂದಪರಿಗಳ ಕಾಲದಿಂದ ಯಕ್ಷಗಾನಕ್ಕೆ ಹೊಸ ಒಂದು ಸಂಗೀತದ ಮೆರುಗನ್ನು ನೀಡಿದರು. ಮತ್ತೆ ನಾನು ಹೇಳುವುದನ್ನು ಕೇಳಿದ್ದೇನೆ, ಬಲಿ ಈಗ ಈಗಿನ ಇದ್ದ ಬಲಿಪರ ಶೈಲಿ ಅಲ್ಲ, ಮೊದಲಿನ ಬಲಿಪರ ಶೈಲಿ ಅದು ಬೇರೆ ಇತ್ತು. ಅದರಲ್ಲಿ ಸಂಗೀತ ಇತ್ತಂತೆ, ಸಂಗೀತ ರಾಗಗಳೇ ಇತ್ತಂತೆ. ಯಾಕಂತ ಹೇಳಿದ್ರೆ ದೊಡ್ಡ ದೊಡ್ಡ ಸಂಗೀತ ವಿದ್ವಾಂಸರು ಕೂತು ಮೊದಲಿನ ಬಲಿಪರ ಹಾಡುಗಾರಿಕೆಯನ್ನು ಕೇಳುತ್ತಿದ್ರಂತೆ, ಕೇಳಿ ಆಶ್ಚರ್ಯ ಪಡ್ತಿದ್ರಂತೆ, ಓಹ್ ಇಷ್ಟು ಶುದ್ಧವಾಗಿ ಉಂಟು ರಾಗ ಅಂತ. ಮತ್ತೆ ಹೇಳುವವರಿದ್ದಾರೆ ಭಾವಗೀತೆ ಅಂತ. ಈ ಭಾವಗೀತೆ ಮತ್ತು yakshagana ಅಂತ ಹೇಳಿದರ ಅರ್ಥ ಏನು? ಎದುರಿನಲ್ಲಿ ಯಾವ ಪಾತ್ರ ಇರ್ತದೆ, ಅದು ದ್ರೌಪದಿಯೇ ಆಗಿರ್ಲಿ ಸೀತೆಯೇ ಆಗಿರ್ಲಿ, ಆ ವೇಷಕ್ಕೆ ಭಾವನೆಯನ್ನು ಕೊಡುವಂಥದ್ದು ಹಿಮ್ಮೇಳ, ಇಲ್ಲಿ ಹಿಮ್ಮೇಳದಲ್ಲಿದ್ದಂಥ ಭಾಗವತನ ಕರ್ತವ್ಯ. ಯಾಕಂತ ಹೇಳಿದ್ರೆ ನಾವು ಭಾವಗೀತೆ, ಗೀತೆಯಲ್ಲಿ ಭಾವ ಬೇಕು. ಅದು ಬರೀ ಸಿನಿಮಾ ಗೀತೆ ಅಲ್ಲ. ಸಿನಿಮಾ ಗೀತೆಯಲ್ಲಿ ಆದ್ರೂ ಒಂದು ಭಾವನೆ ಉಂಟು. ಒಂದು ಕ್ಲಬ್ ಡ್ಯಾನ್ಸ್ ಆಗಲಿ, ಬ್ರೇಕ್ ಡ್ಯಾನ್ಸ್ ಆಗಲಿ, ಅಥವಾ ಒಂದು ದುಃಖದ ಸನ್ನಿವೇಶ ಆಗಲಿ, ಅಥವಾ ಒಂದು ದೇವರನ್ನು ಧ್ಯಾನಿಸುವ ಒಂದು ಸಂದರ್ಭ ಆಗಲಿ, ಅಲ್ಲಿ ಭಾವನೆ ಬೇಕೆ. ಇದು ನಾವು ಹಿಮ್ಮೇಳದವರಾಗಿ ಭಾಗವತರಾಗಿ ಅದನ್ನು ನಾವು ಅರ್ಥೈಸ್ಕೊಳ್ಬೇಕಾಗ್ತದೆ.
ಈಗ ಇದೇ ಸಂದರ್ಭದಲ್ಲಿ ಇನ್ನೊಂದು ಪ್ರಶ್ನೆ. ಈಗ ಈ ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ, ನಾವು ಧ್ವನಿ ಸುರುಳಿಗಳನ್ನು ನೋಡಿದರೂ ಕೂಡ ಅಲ್ಲಿ ಭಾಗವತಿಗೆ ಕೆಲವು ಸಂದರ್ಭದಲ್ಲಿ ವಿಶೇಷ ಪ್ರಾಧಾನ್ಯ ಕಂಡು ಬರ್ತದೆ. ಆಮೇಲೆ yakshagana ಬಯಲಾಟಗಳಲ್ಲೂ ಹಾಗೆ, ಅಲ್ಲಿ ಇಬ್ರು ಭಾಗವತರು, ಮೂರು ಜನ ಭಾಗವತರು ಅಥವಾ ಐದಾರು ಜನ ಭಾಗವತಗಳು ಆ ಒಂದು ಹಾಡನ್ನ ವಿಭಿನ್ನ ರೀತಿಯಲ್ಲಿ ಹಾಡುವಂತಹ ಒಂದು ಶೈಲಿ. ರಂಗಪ್ರಯೋಗದ ಸಂದರ್ಭದಲ್ಲಿ ಇದು ತೊಡಕಾಗುವುದಿಲ್ವಾ?
ತೊಡಕಾಗ್ತದೆ, ತೊಡಕು ಉಂಟು. ಇದಕ್ಕೆ ನಾನು ಮಹಾವಿರೋಧಿ. ಆದರೆ ಅನಿವಾರ್ಯತೆಯನ್ನು ನಾವು ಕೂಡ ಒಪ್ಪಿಕೊಳ್ಬೇಕಾಗ್ತದೆ. ಒಂದು ದೊಡ್ಡ ಸಂಸ್ಥೆಯವರು ಅಥವಾ ಒಂದು ದೊಡ್ಡ ಪ್ರಾಯೋಜಕರು ಒಂದು yakshagana ಯಾವುದಾದ್ರೂ ಕಾರ್ಯಕ್ರಮ ಮಾಡುವಾಗ, ಸ್ವಾಮಿ ನಿಮ್ಮದು ದ್ವಂದ್ವ ಬೇಕು, ನಿಮ್ದೊಂದು ದ್ವಂದ್ವ ಬೇಕು, ಅವರದು ಮತ್ತು ನಿಮ್ಮದು ದ್ವಂದ್ವ ಬೇಕು ಅಂತ ಹೇಳುವಾಗ ನಾವು ಬೇಡ ಅಂತ ಹೇಳಿದ್ರೆ ಅವರಿಗೆ ವಿರೋಧ ಮಾಡಿದಾಗ ಆಗ್ತದೆ. ಇದನ್ನು ನಾವು ಒಪ್ಪಿಕೊಳ್ಬೇಕಾಗ್ತದೆ. ಅನಿವಾರ್ಯತೆಗೆ ಪ್ರತಿಯೊಂದು ಕಲಾವಿದನೂ ಹೊಂದಿಕೊಳ್ಬೇಕಾಗ್ತದೆ. ಈಗ ನನ್ನದ ನನ್ನಲ್ಲೇ ಇದ್ದಂತಹ ಸೃಜನಶೀಲತೆಗೆ ಇದು ಭಂಗ ಅಲ್ವಾ ಅಂತ ನೀವು ಕೇಳಿದರೆ ಇದು ಭಂಗವೇ. ಯಾಕಂತ ಹೇಳಿದ್ರೆ ನನ್ನ ಮನಸ್ಸಿನಲ್ಲಿರುವಂತ ನನ್ನದೇ ಆದಂತಹ ಒಂದು ಸೃಜನಶೀಲತೆ, ನಾನು ಆಡುವ ಶೈಲಿ, ಇದಕ್ಕೆ ಇನ್ನೊಂದು ಭಾಗವತರಾಗುವಾಗ ಸ್ವಲ್ಪ ತೊಡಕಾಗ್ತದೆ. ಅವರ ಶೈಲಿ ಬೇರೆ ಇರ್ತದೆ, ಅದು ತೊಂದರೆ ಆಗ್ತದೆ. ಆದರೆ ನಾವು ಯಾರಲ್ಲಿ ಹೇಳಿಕೊಳ್ಳುವ ಹಾಗಿಲ್ಲ. ಕೆಲವೆಲ್ಲ ಸಮಯವನ್ನು ಸಂದರ್ಭಗಳನ್ನು ಕೆಲವರು ತಿಳಿದವರು ಹೇಳ್ತಾರೆ, ಸ್ವಾಮಿ ನೀವು ನಾವುಡ್ರ ಹಾಡಿದಂತ ಎಲ್ಲೆಲ್ಲೂ ಸೊಬಗಿದೆ ಹಾಡಬೇಕು ನೀವು ಅಂತ. ಯಾಕಂದ್ರೆ ನಮಗೆ ಮನಸ್ಸು ಒಗ್ಗುವುದಿಲ್ಲ. ಒಂದು ಕಾಲದಲ್ಲಿ ನಾವುಡ್ರ ಹಾಡಿ ಅದನ್ನು ಫೇಮಸ್ ಮಾಡಿದ್ದಾರೆ, ಹಾಗಾದ್ರೆ ನಮ್ಮ ಬಾಯಿಂದ ಯಾಕೆ ಅದನ್ನು ಹಾಡಿ ಹಾಡಿಸುವುದು? ಏನೋ ಅವರಿಗೆ ಖುಷಿ ಉಂಟಂತೆ. ಹಾಗಾದ್ರೆ ನಾನು ಹಾಡದಿದ್ರೆ ಅವರಲ್ಲಿ ವಿರೋಧ ಮಾಡಿದಾಗ ಆಗ್ತದೆ, ಅವರು ಹಾಡಲಿಲ್ಲ ಎಂಬ ಒಂದು ವಿರೋಧವನ್ನು ನಾವು ಕೇಳಿಕೊಳ್ಬೇಕಾಗ್ತದೆ. ಅನಿವಾರ್ಯತೆಯನ್ನು ಒಂದು ಕೆಲವೊಮ್ಮೆ ನಾವೇ ನಮ್ಮನ್ನು ಬಲಿ ಕೊಡಬೇಕಾಗ್ತದೆ. ಆದರೆ ಹಾಗಂತೇಳಿ ನಮ್ಮಲ್ಲಿರುವಂತಹ ಕಲಾವಿದತ್ವವನ್ನು ನಾವು ಬ ಯಾವತ್ತೂ ಬಲಿ ಕೊಡುವುದಿಲ್ಲ, ಕೊಡು ಕೊಡ್ಲಿಕ್ಕೆ ಸಾಧ್ಯವೂ ಇಲ್ಲ.
ಈಗ ಈ ಸಂದರ್ಭದಲ್ಲಿ ಬಹುಶಃ ನಾವು ಒಂದು ಬಹುಶಃ ಹೇಳ್ಬೋದು, ಈ ಶ್ರೋತೃಗಳು ಅಥವಾ ಅಭಿಮಾನಿಗಳು ಕಲೆಯ ಅಭಿಮಾನಿಗಳಾಗಬೇಕೇ ಹೊರತು ಕಲಾವಿದನ ಅಭಿಮಾನಿಗಳಾದ್ರೆ ಇಂಥ ತೊಡಕು ಬರ್ತದೆ ಅಂತ.
ಒಂದು ರೀತಿಯಲ್ಲಿ ಸರಿ, ಕಲಾವಿದನ ಅಭಿಮಾನಿ ಆಗಬಾರದು. ಒಂದು ಕಲೆ ಬೆಳಿಬೇಕಾದ್ರೆ ಒಂದು ಕಲೆಯ ಸಂಪೂರ್ಣತೆಯನ್ನು ಹೊಂದಿ ಒಬ್ಬ ಅಭಿಮಾನಿ ಆಗಬೇಕು. ಒಂದೊಂದು ಆಟ ಆಗಲಿ ಅಥವಾ ಒಂದು yakshagana ಕೂಟ ಆಗಲಿ, ಅವ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಅವ ಅಭಿಮಾನಿ ಆಗಬಾರದು. ಹಾಗಂತ ಈಗ ಪ್ರತಿಯೊಂದರಲ್ಲಿ ಹಾಗಾಗಿದೆ, ತಾಳಮದ್ದಲೆ ಕೂಟದಲ್ಲಿ ಹಾಗಾಗಿದೆ. ಓ, ಇಂಥವ್ರು ಬರ್ತಾರ, ಇಂಥವರು ಬೇಕೇ ಬೇಕು ಎಂಬ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಅವರ ಡೈರಿಯನ್ನು ನೋಡಿಕೊಂಡು ಅವರಿಗೆ ಯಾವಾಗ ಪುರುಸೊತ್ತುಂಟು ಅಂತ ಕೇಳಿಕೊಂಡು ಬಂದು ತಾಳಮದ್ದಲೆ ಮಾಡಿಸುವವರಿದ್ದಾರೆ. ಬಾಕಿ ಉಳಿದವರೆಲ್ಲ ಬೇಕು ಅವರಿಗೆ. ಯಾಕಂದ್ರೆ ಹೇಳಿದ್ರೆ ದೊಡ್ಡ ಸೆಟ್ ಮಾಡುವಾಗ ದೊಡ್ಡ ಕಲಾವಿದರು ಬೇಕು, ದೊಡ್ಡ ಭಾಗವತರು ಬೇಕು, ದೊಡ್ಡ ಹಿಮ್ಮೇಳದವರು ಬೇಕಾಗ್ತದೆ ಅವರಿಗೆ. ಆದರೆ ಇದಕ್ಕೆ ಮಾತ್ರ ನನ್ನ ಮನಸ್ಸು ಒಪ್ಪುವುದಿಲ್ಲ. ಒಂದು ಸಂಪೂರ್ಣ ಒಂದು ಕೂಟಕ್ಕೆ ಅಥವಾ ಒಂದು ಆಟಕ್ಕೆ ಅದರಲ್ಲಿದ್ದ ಪ್ರತಿಯೊಂದು ಕಲಾವಿದರು ಕಲಾವಿದರ ಅಭಿಮಾನಿಯಾಗಿ ಒಬ್ಬ ಒಂದು ಅಭಿಮಾನವನ್ನು ವ್ಯಕ್ತಪಡಿಸಬೇಕು ಅಂತ ನನ್ನ ಒಂದು ಭಾವನೆ.
ಈಗ ಈ ಕಲೆಯ ಭವಿಷ್ಯ ದೃಷ್ಟಿಯಿಂದ ತಮ್ಮಲ್ಲಿ ಒಂದು ಪ್ರಶ್ನೆ. ಈಗ ನೀವು ಆಮೇಲೆ ಪದ್ಯಾಣದವರು, ಆಮೇಲೆ ಹೊಳ್ಳರು, ಇಂಥ ಭಾಗವತ್ರಯರು, ಈ ಒಂದು ಪೀಳಿಗೆ ಬಿಟ್ರೆ ತೆಂಕುತಿಟ್ಟು yakshagana ರಂಗಕ್ಕೆ ಮುಂದೆ ಭಾಗವತರೇ ಇಲ್ವಲ್ಲ ಎನ್ನುವಂತಹ ಒಂದು ಆತಂಕವನ್ನು ಕೆಲವರು ವ್ಯಕ್ತಪಡಿಸಿದ್ದನ್ನ ನಾನು ಕೇಳಿದ್ದೇನೆ. ಅಂದ್ರೆ ಹೊಸ ಭಾಗವತರ ಸೃಷ್ಟಿ ಆಗ್ತಾ ಇಲ್ಲ ಅಂತ. ಈ ಕಲೆಯ ಬೆಳವಣಿಗೆ ದೃಷ್ಟಿ ಇದು ಇದೊಂದು ಆತಂಕದ ವಿಷಯ ಅಲ್ವೇ? ಅಂತ ಒಂದು ಭಾಗವತರ ಸೃಷ್ಟಿ ಆಗ್ತಾ ಇಲ್ಲ ಅಂತ ನಿಮಗೆ ಅಂತ ಒಂದು ಕೊರಗು ಏನಾದ್ರೂ ಇದೆಯಾ?
ಇಲ್ಲ ನೋಡಿ, yakshagana ಎಂಬುದು ಅದು ಯಾವತ್ತೂ ನಿಂತ ನೀರಲ್ಲ, ಹರಿಯುವ ನೀರು. ಕಲಾವಿದತ್ವ, ಕಲಾವಿದರು ಎಂಬುದು ಹಾಗೆ. ಯಾಕಂತ ಹೇಳಿದ್ರೆ ಒಂದು ಕಾಲದಲ್ಲಿ ಹೇಳ್ತಿದ್ದರಂತೆ, ನಾನು ಅವರ ಅರ್ಥ ಕೇಳಲಿಲ್ಲ ಎಷ್ಟೋವರೆಗೆ, ದೇಶಭಕ್ತ ಎನ್ ಎಸ್ ಕಿಲ್ಲೆಯವರು ಅವರು ಅರ್ಥಗಾರಿಕೆ ಅಂತ ಹೇಳಿದ್ರೆ ಎಲ್ಲರೂ ಮುಗಿಬೀಳ್ತಿದ್ರಂತೆ, ಓ ಕಿಲ್ಲೆಯವರು ಬರ್ತಾರಂತೆ ಇವತ್ತು. ಹಾಗಾದ್ರೆ ಕಿಲ್ಲೆಯವರಿಂದ ನಂತರ ಅರ್ಥಧಾರಿಗಳೇ ಇಲ್ವಾ ಅಂತ ಎಂಬ ಪ್ರಶ್ನೆ ಮೂಡಿ ಬರುವಾಗ ಶೇಣಿಯವರು ಬಂದರು. ಹಾಗಾದ್ರೆ yakshagana ಯಾವತ್ತೂ ಬಡವಾಗ್ಲಿಲ್ಲ, yakshagana ಪ್ರ ಪ್ರಸಂಗ ಯಾವತ್ತೂ ಹಳತಾಗ್ಲಿಲ್ಲ. yakshagana ಕಲಾವಿದರು ಭಾಗವತರುಗಳು ಯಾರೇ ಆಗಲಿ ಅದು ಹಳತಾಗುವುದಿಲ್ಲ. ನಮ್ಮಿಂದ ನಂತರ ಇನ್ನೊಂದು ಪೀಳಿಗೆ ಅವರು ಯಾರಾದ್ರೂ ಮೇಲೆ ಬರ್ಲಿಕ್ಕೂ ಸಾಕು, ಬರ್ಲಿ, yakshagana ಕಲೆ ಉಳೀಲಿ ಅಂತ ನನ್ನ ಒಂದು ಹಾರೈಕೆ.
ಹಾಗೆಯೇ ತುಳುವಿನ ಪ್ರಭಾವ ಒಂದು ಘಟ್ಟದಲ್ಲಿ ಬಹಳ ಹೆಚ್ಚಿತ್ತು.
ಸರಿ,
ಈಗ ಮೇಳಗಳ ಸಂಖ್ಯೆಯು ಕಡಿಮೆ ಆಗಿದೆ, ತುಳುವಿನ ಪ್ರಭಾವ ಕೂಡ ಕೆಲವು ಮಟ್ಟಿಗೆ ಕಡಿಮೆ ಆಗ್ತಾ ಇದೆ. ಪುರಾಣದ ಕಡೆಗೆ ನಮ್ಮ ಯುವ ಪೀಳಿಗೆ ಒಲವು ಕಾಣಿಸ್ತಾ ಇದೆ. ಅಲ್ಲಲ್ಲಿ ತಾಳಮದ್ದಲೆಗಳನ್ನೆಲ್ಲ ಗಮನಿಸಿದ್ರೆ ನಮ್ಗೆ ಗೊತ್ತಾಗ್ತದೆ, ಯುವಕರು ಜಾಸ್ತಿ ಬರ್ತಾ ಇದ್ದಾರೆ ತಾಳಮದ್ದಲೆಗಳಿಗೆ. ಹಾಗಾದ್ರೆ ಈ ತುಳುವಿಗೆ ಅಥವಾ ಒಟ್ಟಂದದಲ್ಲಿ ಯಕ್ಷಗಾನಕ್ಕೆ ಬೆಳವಣಿಗೆ ಅಥವಾ ಭವಿಷ್ಯ ಇಲ್ಲ ಅಂತ ಅನ್ನಿಸ್ತದ, ಮುಖ್ಯವಾಗಿ ತುಳುವಿಗೆ? ಯಾಕಂದ್ರೆ ಮೇಳಗಳೇ ಇಲ್ವಲ್ಲ.
ಹೌದು, ತುಳುವಿಗೆ ಭವಿಷ್ಯದ ಒಂದು ಕಾಲದಲ್ಲಿ tulu ಮೆರೆದ ಒಂದು ಯುಗ ಇತ್ತು. ಯಾಕಂತ ಹೇಳಿದ್ರೆ ಆಗ ನೋಡುವ ಪ್ರೇಕ್ಷಕರಿಗೂ ಅಕ್ಷರಾಭ್ಯಾಸ ಇರಲಿಲ್ಲ, ಭಾಷೆಯ ಅಭ್ಯಾಸ ಇಲ್ಲ. ಕೆಲವೆಲ್ಲ ಕನ್ನಡದಲ್ಲಿ ಕ್ಲಿಷ್ಟ ಶಬ್ದಗಳನ್ನು ಬಳಸಿದರೆ ಅದು ಅರ್ಥವೂ ಆಗ್ತಿರ್ಲಿಲ್ಲ. tulu ಎಂಬುದು ಅದು ನಮ್ಮ ಈ ತುಳುನಾಡಿನ ಜನರಿಗೆ ಏನು ಅಂತ ಹೇಳಿದ್ರೆ ಅದು ಮಾತೃಭಾಷೆ, ಅದರ ಮೇಲೆ ಒಂದು ಒಲವು, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಪ್ರಸಂಗಗಳೇ ಇತ್ತು ಮೊದಲು. ಕೋಟಿ ಚೆನ್ನಯರು ಅವರು ತುಳುನಾಡ ವೀರರು ಅಂತಲೇ ಇತ್ತು. ಕಾಂತಬಾರ ಬುಧಯ ಬುಧಬಾರೆಯರಾಗಲಿ ಅಥವಾ ಕೋರುದಬ್ಬು ಬಾರಗವೇ ಆಗಿರಲಿ, ಅವರು ತುಳುನಾಡಿನ ಒಂದು ದೈವಾಂಶ ಸಂಭೂತರು ಅಂತ ತುಳುನಾಡಿನಲ್ಲಿ ಒಂದು ಪ್ರತೀತಿ ಇತ್ತು. ಅದನ್ನು ಅದೇ ರೀತಿಯಲ್ಲಿ ನೋಡುವಾಗ, ಆ ವೇಷಗಳನ್ನು ಅದೇ ರೀತಿಯಲ್ಲಿ ನೋಡುವಾಗ ಅಲ್ಲಿ ಒಂದು ಆ ಒಂದು ಕಲ್ಪನೆ ಜನರಲ್ಲಿ ಇತ್ತು. ಇವರು ಕೋಟಿ ಚೆನ್ನಯರ ನೋಡುವಾಗ ಬೋಳಾರರಂತ ವೇಷವನ್ನು ನೋಡುವಾಗ ಅದೇ ರೀತಿ ಇತ್ತು. ಅದನ್ನೊಂದು ಅಪೇಕ್ಷಿಸುವ ಜನರಿದ್ದರು. ಆಗ ಭಾಷಾಭಿಮಾನವು ಅವರಲ್ಲಿ, ಭಾಷೆಯೂ ಅಷ್ಟೇ.
tulu ಮಾತಾಡಿದ್ರೆ ಅರ್ಥ ಆಗ್ತಿತ್ತು, ಕನ್ನಡ ಮಾತಾಡಿದ್ರೆ ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ. ಆ ಕಾಲದಲ್ಲಿ ಅದು ಮೆರೆದು ಹೋಯಿತು. ಮತ್ತೆ ಈಗಿನ ಕಾಲಕ್ಕೆ ತುಳು ಪ್ರಸಂಗಗಳೇ ತುಂಬಾ ಬದಲಾವಣೆ ಆಗಿದೆ. ಯಾಕಂತ ಹೇಳಿದ್ರೆ ಆಮೇಲೆ ಸಿನಿಮಾ ಶೈಲಿ ಆಯಿತು. ತುಳು ಪ್ರಸಂಗ ಅಂತ ಹೇಳಿದ್ರೆ ಬರೇ ಒಂದು ಕಮರ್ಷಿಯಲ್ ಆ ಮಟ್ಟಕ್ಕೆ ಬಂತು. ಅದೇ ಇದಕ್ಕಾದ ತೊಡಕು. ಭಾಷೆಯಲ್ಲಿ ಏನಿಲ್ಲ, ಭಾಷೆಯಲ್ಲಿ ಪ್ರತಿಯೊಂದು ತುಳು ಈಗಲೂ ತುಳು ತುಳುವಾಗಿಯೇ ಉಂಟು. ತುಳುವನ್ನು ಸ್ವಚ್ಛವಾಗಿ ಮಾತಾಡುವ ಕಲಾವಿದರು ಈಗಲೂ ಇದ್ದಾರೆ. ಈಗ ಹಾಗಲ್ಲ, ಈಗ ತುಳುವಿನಲ್ಲಿ ಹಿಂದಿಯೂ ಮಿಶ್ರ ಆಗ್ತದೆ, ಒಮ್ಮೊಮ್ಮೆ ತಪ್ಪಿ ಇಂಗ್ಲಿಷು ಬರ್ತದೆ. ಇಷ್ಟಾಗುವಾಗ ಆ ಭಾಷೆಗೂ ಒಂದು ಬೆಲೆ ಇಲ್ಲ ಅಂತ ಆಗ್ತದೆ. ಕನ್ನಡದಲ್ಲಿ ಆ ರೀತಿ ಆಗುವುದಿಲ್ಲ. ಮತ್ತೆ ಪೌರಾಣಿಕ ಪ್ರಸಂಗಕ್ಕೆ ಅದರದ್ದೇ ಆದ ನೆಲೆ ಉಂಟು. ನಾವು ಮೊದಲಿನಿಂದ ದೇವರನ್ನು ಮತ್ತೆ ಒಂದು ಪೌರಾಣಿಕಕ್ಕೆ ನಾವೊಂದು ಬೆಲೆ ಕೊಟ್ಟುಕೊಂಡು ಬಂದಿದ್ದೇವೆ. ನಮ್ಮಲ್ಲಿ ಯಾವ ಒಂದು ಕಲ್ಪನೆ ಕಲ್ಪನೆ ಉಂಟು, ಆ ಪ್ರಕಾರ ಅದು ಹಾಗೆ ಮೆರೆಯುತ್ತಾ ಉಂಟು. ಇನ್ನೂ ಮೆರೆಯಬಹುದು ತುಳು ಪ್ರಸಂಗ, ಕನ್ನಡ ಇದು ಪೌರಾಣಿಕ ಪ್ರಸಂಗಗಳು.
ಈಗ ನಿಮಗೊಂದು ವ್ಯಕ್ತಿಗತವಾದಂತಹ ಪ್ರಶ್ನೆ, ತಾವು ಭಾಗವತರಾದ ಕಾರಣ ಬಹಳ ಮಧುರವಾದಂತಹ ಕಂಠಸಿರಿಯನ್ನ ದೈವದತ್ತವಾಗಿ ಪಡೆದಿದ್ದೀರಿ. ಈ ಶಾರೀರದ ಒಂದು ಉಪಚಾರವನ್ನು ನಿತ್ಯ ನೀವು ಹೇಗೆ ಮಾಡ್ಕೊಂಡು ಹೋಗ್ತೀರಾ?
ಸ್ವರವನ್ನು ಕಾಪಾಡಿಕೊಂಡು ನಾನು ಇಷ್ಟವರೆಗೆ ಬರಲಿಲ್ಲ, ಸ್ವರದ ತೊಡಕು ಅಂತ ನನಗೆ ಬರಲಿಲ್ಲ. ಹಾಗಂತ ಇತ್ತೀಚೆಗೆ ಸ್ವಲ್ಪ ಪ್ರಾಯದ ದೋಷವೇ ಏನೋ, ಕಂಠಕ್ಕೆ ಸ್ವಲ್ಪ ವ್ಯತ್ಯಾಸ ಆದರೂ ಸ್ವಲ್ಪ ಕಂಠ ಸರಿ ಇರುವುದಿಲ್ಲ ಎಂಬ ಒಂದು ಪ್ರಶ್ನೆ ಬಂದಿದೆ ನನ್ನ ನನಗೆ ಅದು ಗೊತ್ತಾಗಿದೆ. ಯಾಕಂತ ಹೇಳಿದ್ರೆ ನಾನು ಇದಕ್ಕೆ ಮೊದಲು ನನಗೊಂದು ಸಣ್ಣ ಒಂದು ದೋಷ ಉಂಟಾಗಿದೆ, ಅಂದ್ರೆ ಈ ಗಂಟ್ಲು ಪಸೆ ಆರೋದು. ಆದ್ರೆ ಮೊದಲು ನನಗೆ ನಾನು ಸ್ವರಕ್ಕೆ ಒಂದು ಉಪಚಾರ ಯಾವುದನ್ನು ಮಾಡಲಿಲ್ಲ. ನಾನು ಇಷ್ಟರವರೆಗೂ ತಣ್ಣೀರಿನಲ್ಲೇ ಸ್ನಾನ ಮಾಡ್ತಾ ಇದ್ದೇನೆ, ತಣ್ಣೀರೇ ಕುಡಿತೇನೆ, ಆಹಾರದಲ್ಲಿ ಏನು ಕೆಲವು ಎಣ್ಣೆ ಅಂಶವನ್ನು ತಿಂತೇನೆ ನಾನು, ನನಗೇನು ತೊಂದರೆ ಆಗಲಿಲ್ಲ. ಕಂಠ ಹಾಗೇ ಉಳಿತದೆ. ಸ್ವಲ್ಪ ಜಾಗ್ರತೆ ಮಾಡಿಕೊಂಡ್ರೆ ಆಯ್ತು.
ಧನ್ಯವಾದಗಳು. ನಿಡುಗಾಲ ಯಕ್ಷರಂಗದಲ್ಲಿ ನಿಮ್ಮ ಕಂಠಶ್ರೀ ಮೊಳಗಲಿ, ಯಕ್ಷ ಸೇವೆ ನಿರಂತರವಾಗಿ ಸಾಗ್ಲಿ ಅಂತ ನಮ್ಮ ಶ್ರೋತೃಗಳ ಪರವಾಗಿ ನಾವು ಹಾರೈಸ್ತೇವೆ. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.